ನಮಸ್ಕಾರ ಸ್ನೇಹಿತರೆ, welcome back to Nimma Ananya. ಇವತ್ತಿನ ವಿಡಿಯೋದಲ್ಲಿ Wrinkles ಗೆ ಏನ್ ಮಾಡಬೇಕು, ಅದಕ್ಕೆ ಯಾವ ರೀತಿಯಾದಂತಹ ಹೋಮ್ ರೆಮಿಡೀಸ್ ಯೂಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಚಿಕ್ಕ ಬೌಲ್ನಲ್ಲಿ ನಿಂಬೆ ರಸ, ನಿಂಬೆ ರಸದಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ರೋಸ್ ವಾಟರ್, ಇದು ಸ್ಕಿನ್ ಟೈಟ್ನಿಂಗ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ರಾತ್ರಿ ಮಲಗುವಾಗ ಸಹಿತ ನೀವು ರೋಸ್ ವಾಟರ್ನ ಯೂಸ್ ಮಾಡಬಹುದು. ಜೇನುತುಪ್ಪ, ಅರ್ಧ ಸ್ಪೂನ್ ಜೇನುತುಪ್ಪ. ಜೇನುತುಪ್ಪ ಮುಖನ ತುಂಬಾ ಹೈಡ್ರೇಟ್ ಆಗಿಡೋದಕ್ಕೆ, ಸಾಫ್ಟ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1 ಮಿನಿಟ್ ಬಿಟ್ಟು ಆಮೇಲೆ ಮುಖಕ್ಕೆ ಹಚ್ಕೊಳ್ಬೋದು. ವಯಸ್ಸು ಆಗ್ತಾ ಆಗ್ತಾ ಮುಖದ ಮೇಲೆ Wrinkles ಬರೋದು ಸಹಜ. ಆದ್ರೆ ಈಗಿನ ಕಾಲದಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳಲ್ಲೂ ಸಹಿತ ಯಾರಿಗಾದ್ರೂ ಅವರ ತಂದೆ ತಾಯಿಗಾಗಿರ್ಬೋದು, ಅವರ ಅಜ್ಜ ಅಜ್ಜಿಗಾಗಿರ್ಬೋದು, ತುಂಬಾ ಚಿಕ್ಕ ವಯಸ್ಸಿಂದ ಬಂದಿದ್ರೆ ಅದು ಕಂಟಿನ್ಯೂ ಆಗಿ ಮಕ್ಕಳಿಗೂ ಸಹಿತ ಬಂದೇ ಬರುತ್ತೆ. ಈಗ ಹೇಳಿರುವಂತದ್ದು ಇದು ಫಸ್ಟ್ ಸ್ಟೆಪ್. ಚೆನ್ನಾಗಿ ಮುಖಕ್ಕೆ ಹೀಗೆ ಹಚ್ಕೊಂಡು ಲೈಟ್ ಆಗಿ ಮಸಾಜ್ ಮಾಡಬೇಕಾಗುತ್ತೆ. ನಿಂಬೆ ರಸ, ರೋಸ್ ವಾಟರ್, ಜೇನುತುಪ್ಪನ ಇವೆಲ್ಲವನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಫೇಸು ತುಂಬಾನೇ ಹೈಡ್ರೇಟ್ ಆಗಿರೋದಲ್ಲದೆ ಸುಕ್ಕೆಲ್ಲ ಕಡಿಮೆ ಆಗುತ್ತೆ. ಆದಷ್ಟು ಇದನ್ನ ನೈಟ್ ಟೈಮ್ ಯೂಸ್ ಮಾಡಿ. ಯಾಕೆ ನೈಟ್ ಟೈಮ್ನೇ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೆಳಗ್ಗೆ ಟೈಮ್ನಲ್ಲಿ ಹೊರಗಡೆ ಹೋಗೇ ಹೋಗ್ತೀರಾ, ಬಿಸಿಲಿಗೆ ಹೋಗೋದ್ರಿಂದ ಯಾವುದೇ ಕಾರಣಕ್ಕೂ ನಿಂಬೆ ರಸನ ಹಚ್ಕೊಂಡು ಬಿಸಿಲಿಗೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ. ಹಾಗೆ ಸೆನ್ಸಿಟಿವ್ ಸ್ಕಿನ್ ಇರೋರು ನಿಂಬೆ ರಸನ ಅವಾಯ್ಡ್ ಮಾಡಿ. ಇದಾದ್ಮೇಲೆ ಸೆಕೆಂಡ್ ಸ್ಟೆಪ್ ಆಯಿಲ್ ಮಸಾಜ್. ಬಾದಾಮಿ ಆಯಿಲ್, ಆಲಿವ್ ಆಯಿಲ್ ಎಲ್ಲ ಒಂದೊಂದು ಸ್ಪೂನ್ ಹಾಕೊಂಡ್ರೆ ಸಾಕು. ಇದನ್ನ ನೀವು ಕೈಕಾಲುಗಳಿಗೆ ಸಹಿತ ಹಚ್ಕೊಳ್ಬೋದು. ಸ್ನಾನ ಮಾಡೋದಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಹಚ್ಕೊಂಡು ಆಮೇಲೆ ಸ್ನಾನ ಮಾಡೋದ್ರಿಂದ ಒಂದು ಒಳ್ಳೆಯ ಫೀಲಿಂಗ್ ಇರುತ್ತೆ. ಕ್ಯಾಸ್ಟರ್ ಆಯಿಲ್, ಎಳ್ಳೆಣ್ಣೆ ಅರ್ಧ ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು. ಇದ್ರ ಜೊತೆಗೆ ಆಲಿವ್ ಆಯಿಲ್ ಸಿಕ್ಕಿದ್ರೆ ಮಾತ್ರ ಯೂಸ್ ಮಾಡಿ, ಸಿಗ್ಲಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ. ಕೊಬ್ಬರಿ ಎಣ್ಣೆ, ನಾನಿಲ್ಲಿ 1 ಸ್ಪೂನ್ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ. ಇದು ಒರಿಜಿನಲ್ ಆಗಿ ಮಾಡಿಸಿರುವಂತಹ ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಮುಖದ ಮೇಲೆ ಯೂಸ್ ಮಾಡೋದ್ರಿಂದ ಕೂದಲು ಬೆಳೆಯುತ್ತೆ ಅಂತ ಹೇಳ್ತಾರೆ.
ಆದ್ರೆ ಒರಿಜಿನಲ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. ನೀವು ಮನೆಯಲ್ಲಿ ತಲೆಗೆ ಹಚ್ಚುವಂತಹ ಕೊಬ್ಬರಿ ಎಣ್ಣೆನ ಅವಾಯ್ಡ್ ಮಾಡಿ. ಈ ಮಸಾಜ್ ಆಯಿಲ್ನ 5 to 10 minutes ಆದ್ರೂ ಚೆನ್ನಾಗಿ ಮಸಾಜ್ ಮಾಡಿ. ಫೇಸ್ ಮೇಲೆ ಚೆನ್ನಾಗಿ ಬೆಚ್ಚಗಾಗಿರ್ಬೇಕು. ಎಣ್ಣೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಆಮೇಲೆ ಫೇಸ್ ಮೇಲೆ ಚೆನ್ನಾಗಿ ಈ ರೀತಿ ಮಸಾಜ್ ಮಾಡೋದ್ರಿಂದ Wrinkles ಬೇಗನೆ ಕಡಿಮೆ ಆಗುತ್ತೆ. ಆಯಿಲ್ ಮಸಾಜ್ ಮಾಡೋದ್ರಿಂದ ಸ್ಕಿನ್ ವೈಟ್ನಿಂಗ್ ಸಹಿತ ಆಗುತ್ತೆ, ಹಾಗೆ Wrinkles ಎಲ್ಲ ಬೇಗ ಕಡಿಮೆ ಆಗುತ್ತೆ. ಆದಷ್ಟು ಮಸಾಜ್ ಮಾಡಿ, ಆಯಿಲ್ ಹಚ್ಕೊಂಡ್ಮೇಲೆ ಹಾಗೆ ಬಿಡಬೇಡಿ, ಆದಷ್ಟು ಮಸಾಜ್ ಮಾಡಿ.
ಎಲ್ಲರ ಮೈಂಡ್ ಸೆಟಲ್ಲಿ ಇರೋದು ಗ್ರೀನ್ ಟೀ ಕುಡಿಯೋದ್ರಿಂದ ಬೊಜ್ಜು ಕರಗಿಸ್ಬೋದು ಅನ್ನೋದು ಒಂದು ಮೈಂಡ್ ಸೆಟಲ್ಲಿರುತ್ತೆ. ಆದರೆ ಗ್ರೀನ್ ಟೀ ಕುಡಿಯೋದ್ರಿಂದ ಮುಖದ ಮೇಲೆ ಆಗುವಂಥ ಸುಕ್ಕು, ನಮ್ಮ ದೇಹದ ಮೇಲೆ ಆಗುವಂಥ ಸುಕ್ಕನ್ನು ಸಹಿತ ಕಡಿಮೆ ಮಾಡ್ಬೋದು. ನಾನು ಇಲ್ಲಿ ಲಿಪ್ಟನ್ ಗ್ರೀನ್ ಟೀನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ, ಯಾವ್ದು ತೊಗೊಳ್ಬೋದು ಅದನ್ನು ತೊಗೊಂಡು ಇದ್ರ ಜೊತೆಗೆ ಒಂದು ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಯಾವಾಗಲಾದರೂ ಇದನ್ನು ಕುಡಿಬೋದು.
ನೀವು ಸ್ಯಾಟರ್ಡೆ ಸಂಡೇಸ್ ಯಾವಾಗಾದರೂ ಫ್ರೀ ಇದ್ದಾಗ ಗ್ರೀನ್ ಟೀನ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನ್ಸಕ್ಬಿಟ್ಟು ಹಾಗೆ ಅದನ್ನು ಫೇಸ್ ಮೇಲೆ ಹಚ್ಕೊಳ್ಳೋದ್ರಿಂದ ಸಹಿತ ಸುಕ್ಕೆಲ್ಲ ಕಡಿಮೆ ಆಗುತ್ತೆ. ಇದೆಲ್ಲ ಆದಮೇಲೆ next home remedy face pack. ಯಾವ ರೀತಿ ಫೇಸ್ ಪ್ಯಾಕ್ನ ಪ್ರಿಪೇರ್ ಮಾಡೋದು? ಮೊಸರು 2ರಿಂದ 3 ಸ್ಪೂನಷ್ಟು ಮೊಸರು ತಗೊಳ್ಳಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಕೊಕೊನಟ್ ಆಯಿಲ್, ಬೀಟ್ರೂಟ್ ಪೌಡರ್. ನಾನು ಆಲ್ಫ್ ಗುಡ್ನೆಸ್ ಅವರ ಬೀಟ್ರೂಟ್ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಬೀಟ್ರೂಟ್ ಪೌಡರ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಬೀಟ್ರೂಟ್ ಪೌಡರ್ನ ಗಾಳಿಗೆ ಹೊರಗಡೆ ಇಡೋಕ್ಕೆ ಹೋಗಲೇಬೇಡಿ, ಯಾಕಂದರೆ ಅದು ತುಂಬಾ ಗಟ್ಟಿಯಾಗುತ್ತೆ. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು 1-2 ಮಿನಿಟ್ಸ್ ಆದರೂ ಬಿಟ್ಟು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಬೀಟ್ರೂಟ್ ಪೌಡರ್ನ ತಗೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಮನೆಯಲ್ಲಿರುವಂತಹ ಬೀಟ್ರೂಟನ್ನು ತುರಿದ್ಬಿಟ್ಟು 2 ಚಮಚ ಅದರಲ್ಲಿ ಮೊಸರು ಹಾಕ್ಬಿಟ್ಟು ಆಯಿಲ್, ಕೊಬ್ಬರಿ ಎಣ್ಣೆ, ಬಾದಾಮಿ ಆಯಿಲ್ ಯಾವುದನ್ನಾದ್ರೂ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮುಖದ ಮೇಲೆ ಹಚ್ಕೊಳ್ಬೋದು. ಇದು ಮುಖದ ಮೇಲೆ ಆಗುವಂಥ ಎಲ್ಲ ಸುಕ್ಕನ್ನ ಕಡಿಮೆ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಬೀಟ್ರೂಟ್ ಪೌಡರ್ ಎಲ್ಲರಿಗೂ ಗೊತ್ತೇ ಇದೆ, ಇದು ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಹಾಗೆ ನ್ಯಾಚುರಲ್ ಗ್ಲೋ ಕೊಡುತ್ತೆ. ಬಾದಾಮಿ ಎಣ್ಣೆ ಸಹಿತ, ಬಾದಾಮಿ ಎಣ್ಣೆ, ಕೊಬ್ಬರಿ ಎಣ್ಣೆನ ರಾತ್ರಿ ಹೊತ್ತು ಒಂದು 5ರಿಂದ 10 ನಿಮಿಷ ಆದರೂ ಹಚ್ಕೊಳ್ಳೋದ್ರಿಂದ, ಹಚ್ಕೊಂಡು ಮಸಾಜ್ ಮಾಡೋದ್ರಿಂದ ಸಹಿತ ಸ್ಕಿನ್ನು ಟೈಟ್ನಿಂಗ್ ಆಗುತ್ತೆ. ಮೇನ್ ಆಗಿ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು ಅಂತ ಹೇಳಿದ್ರೆ ಎಗ್ಗನ್ನು ತಗೊಂಡ್ಬಿಟ್ಟು ಅದರಲ್ಲಿ ಬರೀ ಓನ್ಲಿ ಎಗ್ ವೈಟ್ನ ತಗೊಳ್ಬೇಕು. ಆ ವೈಟ್ ಭಾಗನ ತಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ, ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಆಮೇಲೆ ಇದನ್ನು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಟೈಟನ್ ಆಗುತ್ತೆ. ಮೊಟ್ಟೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ತುಂಬ ಶೈನಿಂಗ್ ಆಗುತ್ತೆ ಅಂತ ಹೇಳ್ತಾರಲ್ವ, ಅದೇ ರೀತಿ ಮುಖಕ್ಕೆ ಸಹಿತ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿ ನ್ಯಾಚುರಲ್ ಆಗಿ ಶೈನಿಂಗ್ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇರುವಂಥ ಎಲ್ಲ ರಿಂಕಲ್ಸು ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ವಾರದಲ್ಲಿ 1ರಿಂದ 2 ಸಲ ಆದರೂ ಮಾಡಿ. ಕಂಪ್ಲೀಟಾಗಿ ಮುಖಕ್ಕೆ ಕುತ್ತಿಗೆಗೆಲ್ಲ ಹಚ್ಕೊಂಡು ಒಂದು 10 to 15 minutes ಬಿಟ್ಟು ಆಮೇಲೆ ಇದನ್ನು ವಾಶ್ ಮಾಡ್ಕೊಳ್ಬೋದು. ಬೆಟರ್ ಅಂತ ಹೇಳಿದ್ರೆ ನೀವು ಸ್ನಾನ ಮಾಡೋದಕ್ಕಿಂತ ಒಂದು 15 to 20 minutes ಮುಂಚೆ ಈ ರೀತಿ ಹಚ್ಕೊಂಡು ಮಸಾಜ್ ಮಾಡಿ ಹಾಗೆ ಬಿಟ್ಟು ಸ್ನಾನ ಮಾಡೋದ್ರಿಂದ ನಿಮಗೂ ಫ್ರೆಶ್ನೆಸ್ ಅನಿಸುತ್ತೆ.
ಇದರಲ್ಲಿ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡಿರೋದ್ರಿಂದ ಅದು ಸಹಿತ ನಮ್ಮ ಮುಖವನ್ನು ನ್ಯಾಚುರಲ್ ಆಗಿ ಮಾಯ್ಶ್ಚರೈಸ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. 10 ಮಿನಿಟ್ಸ್ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ನಮ್ಮ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಳೋದ್ರಿಂದ, ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖದ ಮೇಲಾಗಿರುವಂತಹ ರಿಂಕಲ್ಸ್ನ ಸುಕ್ಕನ್ನ ಕಡಿಮೆ ಮಾಡ್ಕೊಳ್ಬೋದು. ಮುಖದ ಮೇಲೆ ರಿಂಕಲ್ಸ್ ಆದಾಗ ಬೇಗ ಕಾಣಿಸ್ಕೊಳ್ಳುತ್ತೆ. ವಯಸ್ಸಾಗ್ತಾ ಆಗ್ತಾ ಮುಖದ ಮೇಲೆ ರಿಂಕಲ್ಸ್ ಕಾಣಿಸ್ಕೊಳ್ಳೋದಕ್ಕೆ ಮೇನ್ ಕಾರಣ Collagen ಮತ್ತು ಇಲಾಸ್ಟಿನ್ ಅನ್ನುವಂತಹ ಎರಡು ಪ್ರೋಟೀನ್ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಮುಖದ ಮೇಲಾಗಿರ್ಬೋದು, ಕೈಕಾಲುಗಳ ಮೇಲಾಗಿರ್ಬೋದು ಸುಕ್ಕು ಕಟ್ಟದಂತೆ ಕಾಣೋದು ಸಹಜ. ಸಡನ್ ಆಗಿ ರಿಂಕಲ್ಸ್ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಮೇನ್ ಕಾರಣ ಏನು ಅಂತ ಹೇಳಿದ್ರೆ, ನೀವು ಬಿಸಿಲಿಗೆ ಜಾಸ್ತಿ ಹೋಗೋದ್ರಿಂದ. ನೀವು ಸಮ್ಮರ್ ಟೈಮ್ನೆಲ್ಲ ಬಿಸಿಲಿಗೆ ಜಾಸ್ತಿ ಹೋಗ್ತಿರಲ್ವ, ಆ ಟೈಮ್ನಲ್ಲಿ ಸಹಿತ ಸಡನ್ ಆಗಿ ರಿಂಕಲ್ಸ್ ಕಾಣಿಸ್ಕೊಳ್ಳುತ್ತೆ. ಸ್ಮೋಕಿಂಗ್ ಮಾಡೋದ್ರಿಂದ, ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಸಹಿತ ರಿಂಕಲ್ಸ್ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಏನ್ ಕಾರಣ, ಇದೆರಡಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ರೆ, ಅದಕ್ಕೆ ಕಾರಣಗಳೇನು ಅಂತ ಹೇಳಿದ್ರೆ, ಸ್ಮೋಕಿಂಗ್ ಡ್ರಿಂಕಿಂಗ್ ಮಾಡ್ತಾ ಇರೋದ್ರಿಂದ ಅದ್ರಿಂದ ನಮ್ಮ ದೇಹದಲ್ಲಿ ರಕ್ತನಾಳಗಳು ಕಡಿಮೆ ಸಂಚಾರ ಮಾಡುತ್ತೆ. ನಮ್ಮ ದೇಹಕ್ಕೆ ಬೇಕಾದಂತಹ ಸರಿಯಾದ ರಕ್ತ ಸಿಗೋದಿಲ್ಲ. ಅದಕ್ಕೋಸ್ಕರ ಇದರಿಂದ ಸಹಿತ ರಿಂಕಲ್ಸ್ಗಳು ಮುಖದ ಮೇಲೆ ಸಡನ್ ಆಗಿ ಕಾಣಿಸ್ಕೊಳ್ಳುತ್ತೆ. ನೀರಿನ ಕೊರತೆ ಅಂದ್ರೆ ದೇಹದಲ್ಲಿ ಜಾಸ್ತಿ ನಮಗೆ ಬೇಕಾಗಿರೋದು ದಿನಕ್ಕೆ 3ರಿಂದ 4 ಲೀಟರ್ ಅಷ್ಟಾದ್ರೂ ನೀರ್ ಬೇಕು. ಅಷ್ಟು ನೀರು ನಾವು ಕುಡಿದೇ ಇರದೇ ಇರುವಾಗ ಇದರಿಂದ ಸಹಿತ ನಮ್ಮ ದೇಹ ಎಲ್ಲ ಸುಕ್ಕುಗಟ್ಟದಂಗೆ ಕಾಣಿಸ್ಕೊಳ್ಳುತ್ತೆ. ವಿಟಮಿನ್ ಕೊರತೆ ಆದಾಗ ಸಹಿತ ದೇಹದಲ್ಲಿ ಸುಕ್ಕುಗಳು ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಹೆಚ್ಚಾಗಿ ಜಂಕ್ ಫುಡ್ನ ಜಾಸ್ತಿ ಪ್ರಿಫರ್ ಮಾಡೋದೇ ಜಂಕ್ ಫುಡ್. ಅದ್ರಿಂದ ನಮ್ಗೆ ಬೇಕಾಗಿರುವಂತಹ ವಿಟಮಿನ್ ಸಿಗೋದಿಲ್ಲ, ಖನಿಜಾಂಶಗಳು ಸಿಗೋದಿಲ್ಲ. ಹಾಗಾಗಿ ಫೈಬರ್ ಇರುವಂತಹ ಫುಡ್ಗಳನ್ನ ನಾವು ತಿನ್ಬೇಕಾಗುತ್ತೆ. ಹೆಚ್ಚಾಗಿ ವಿಟಮಿನ್ಸ್ ಇರುವಂತಹ ಫುಡ್ನ, ಡ್ರೈ ಫ್ರೂಟ್ಸ್ನ ಎಲ್ಲ ತಿನ್ಬೇಕಾಗುತ್ತೆ. ಇದರಿಂದ ಸಹಿತ ನಾವು ನಮ್ಮ ದೇಹದಲ್ಲಿ ಆಗುವಂತಹ ಸುಕ್ಕನ್ನ ಕಡಿಮೆ ಮಾಡ್ಬೋದು. ವರ್ಕ್ ಪ್ರೆಷರ್, ಇವಾಗ ವರ್ಕ್ ಪ್ರೆಷರ್ ಜಾಸ್ತಿ ಇದ್ದಾಗ, ನಾವು ಜಾಸ್ತಿ ಯೋಚನೆ ಮಾಡ್ತಾ ಇರುವಾಗ, ಸ್ಟ್ರೆಸ್ ಇರುವಾಗ ಇದರಿಂದ ನಮ್ಮ ದೇಹದಲ್ಲಿ ಆ ಸುಕ್ಕು ಎದ್ದು ಕಾಣಿಸುತ್ತೆ. ಅದಕ್ಕೆ ಅದನ್ನ ನಾವು ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ಆದಷ್ಟು ಕಡಿಮೆ ಯೋಚನೆ ಮಾಡಿ. ನಿಮ್ಮ ಸ್ಟ್ರೆಸ್ ಏನಾದ್ರೂ ವರ್ಕಲ್ಲಿ ಪ್ರೆಷರ್ ಇತ್ತು ಅಂತ ಹೇಳಿದ್ರೆ ಒಂದು 50 ಮಿನಿಟ್ಸ್ ಆದ್ರೂ ಬಿಟ್ಟಾದ್ಮೇಲೆ ಒಂದು 5 to 10 minutes ಆದ್ರೂ ಆರಾಮಾಗಿ ವಾಕ್ ಮಾಡಿ, ರೆಸ್ಟ್ ಮಾಡಿ. 10-11 ವರ್ಷ ಟೈಮ್ನಲ್ಲೇ ಅವರಿಗೆ ಸುಕ್ಕು ಕಾಣಿಸ್ಕೊಂತಿರುತ್ತೆ, ಕೈಗಳೆಲ್ಲ ಸುಕ್ಕ ಕಾಣಿಸ್ತಿರುತ್ತೆ. ಅದಕ್ಕೆ ಮೇನ್ ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೆ ಅದು ಅನುವಂಶೀಯವಾಗಿ ಬರೋದು ಅಂತ ಹೇಳ್ತಾರಲ್ವಾ. ಯಾರಿಗಾದ್ರೂ ಅಜ್ಜಿ, ತಾತ, ಅಕ್ಕ, ಅಣ್ಣ ಯಾರಿಗಾದ್ರೂ ಇರ್ಬೋದು, ಅಪ್ಪ ಅಮ್ಮಂಗೆ ಯಾರಿಗಾದ್ರೂ ಈ ರೀತಿ ಚಿಕ್ಕ ವಯಸ್ಸಿಂದ ಇದ್ರೆ ಅದು ಸಹಿತ ಹಾಗೆ ಮಕ್ಕಳಿಗೂ ಸಹಿತ ಬರುತ್ತೆ. ದಿನದಲ್ಲಿ 7ರಿಂದ 8 ಗಂಟೆ ಕಾಲ ಆದ್ರೂ ಚೆನ್ನಾಗಿ ನಿದ್ದೆ ಮಾಡಿ. ನಿದ್ದೆಯ ಕೊರತೆ ಆದಾಗ ಸಹಿತ ರಿಂಕಲ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಈ ವಿಡಿಯೋ ನಿಮ್ಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thanks for watching.